ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ದೂರ ಆಗಿದ್ದಂಥ ಅಪ್ಪ ಮಗಳು ಒಂದಾಗ್ತಿದ್ದಾರೆ. ಆತ ಕಡೆ ಅರ್ಜುನ್ ಮುಂದೆ ಬೃಂದ ನಿಜ ಮುಖ ಏನು ಅನ್ನೋದು ಬಟ ಬಯಲಾಗ್ತದೆ. ಹಾಗಿದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಬೃಂದ ಕತೆ ಏನಾಗ್ಬೋದು, ಅರ್ಜುನ್ ಏನು ಮಾಡ್ಬೋದು? ಇತ್ತ ಕಡೆ JP ಅನಾಮಿಕ ಲೇಡಿಯನ್ನು ಹುಡ್ಕೊಂಡು ಹೊರಟಿದ್ದೆ, ಅದು ಸಂಧ್ಯಾನು ಸತ್ಯ ಹೊರಗಡೆ ಬೀಳತ್ತಾ ಸ್ಫುಟವಾಗತ್ತಾ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ GP ಮತ್ತು ವಂದನಾ ಇಬ್ಬರು ಕೂಡ ಅನಾಮಿಕ ಲೇಡಿ ಯಾರು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಅನಾಮಿಕ ಲೇಡಿ GP ಮತ್ತು ವಂದನಾ ಇಬ್ರಿಗೂ ಕೂಡ ಕಾಲ್ ಮಾಡ್ತಾರೆ. ಇಬ್ರಿಗೂ ಕೂಡ ಕಾಲ್ ಮಾಡಿ, ಪಾಪ ನನ್ನ ಹುಡ್ಕೋ ಪ್ರಯತ್ನದಲ್ಲಿದ್ದೀರಾ ಅಲ್ವಾ, ಪಾಪ ಯಾಕಿಷ್ಟು ಕಷ್ಟಪಡ್ತಿದ್ರ, ನಾನೇ ನಿಮ್ಮನ್ನು ಭೇಟಿ ಆಗ್ತೀನಿ, ಮಾರ್ಕೆಟ್ ಹತ್ರ ಬನ್ನಿ ಅಂತ ಹೇಳಿ ಚಾಲೆಂಜ್ ಹಾಕಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಇವತ್ತು GP ಮತ್ತು ವಂದನಾ ಇಬ್ಬರು ಕೂಡ ಮಾರ್ಕೆಟ್ ಹತ್ರ ಬಂದಿದ್ದಾರೆ. ಇಬ್ಬರು ಸಪ್ರೇಟ್ ಆಗಿ ಅನಾಮಿಕ ಲೇಡಿಯನ್ನು ಹುಡುಕ್ತಿದ್ದಾರೆ. ಅವರು ಕಣ್ಣ ಮುಂದೆನೇ ಓಡಾಡ್ತಿದ್ದಾರೆ, ಬಟ್ ಇಬ್ಬರು ಕಣ್ಗೂ ಕೂಡ ಕಾಣಿಸ್ತಿಲ್ಲ. ಆ ಕಡೆ GP assistant ಕಣ್ಣಿಗೆ ಬೀಳ್ತಾರೆ, ಜೊತೆಗೆ ಇತ್ತ ಕಡೆ ಶ್ರೀಮಂತ್ ಅವರ ಕಣ್ಗೂ ಕೂಡ ಬೀಳ್ತಾರೆ. ಇದರ ನಡುವೆ ಆಕೆ ಒಂದು ಲೆಟರನ್ನು ಅವ್ರಿಗೆ ಸಿಗೋ ಹಾಗೆ ಮಾಡಿ ಬಿಸಾಡಿ ಹೋಗಿರ್ತಾಳೆ. ಒಂದು ಲೆಟರ್ ಸಿಗ್ತಿದ್ದಾಗೆ ಅವ್ರಿಗೆ ಕನ್ಫರ್ಮ್ ಸಿಗತ್ತೆ ಆಕೆ ಇಲ್ಲೇ ಇದ್ದಾಳೆ ಅಂತ. ಹಾಗಿದ್ರೆ ಇಲ್ಲಿ GP ಮತ್ತೆ ವಂದನ ಹುಡುಕಾಟಕ್ಕೆ ಫಲ ಸಿಗತ್ತಾ? ನಿಜಕ್ಕೂ ಕೂಡ ಅವರ ಒಂದು ಹುಡುಕಾಟಕ್ಕೆ ಫಲ ಸಿಕ್ಕಿದೆ, ಆಕೆ ಯಾರು ಅನ್ನೋ ಸತ್ಯ ಕೂಡ ಅರಿವಿಲ್ಲಾಗತ್ತಾ? ಹಾಗಿದ್ರೆ ಇಷ್ಟು ದಿನ ಮುಖ ಮುಚ್ಕೊಂಡು ಮಾಸ್ಕ್ ಹಾಕೊಂಡು ಮುಸುಕುಧಾರಿಯಾಗಿ ಎಲ್ಲರ ಮುಂದೆ ಕಾಣಿಸ್ಕೊಳ್ದೆ ಇದ್ದ ಹಾಗೆ ನಟಿಸ್ತಾ ಬರ್ತಿದ್ದಂಥ ಅನಾಮಿಕ ಲೇಡಿ ಯಾರು? ಹಾಗಿದ್ರೆ ಇಲ್ಲಿ ಸಂಧ್ಯಾ ಸಾವಾಗಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಾಪ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾರೆ. ಅದರ ಒಂದು ಫಲವಾಗಿ ವಿಕಿ ಕೂಡ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಬಟ್ ಇಲ್ಲಿ ವಿಕಿ ಕ್ಷಣಕ್ಕೂ ಹೇಳ್ತಿರೋದು ಒಂದೇ, ನಾನು ಸಾಯಿಸಿಲ್ಲ, ನಾನು ಸಾಯಿಸಿಲ್ಲ, ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ ಅಂತ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಸತ್ಯ ಇಲ್ವಾ? ಹಾಗಿದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಗೆ ಸಿಕ್ತು ಪ್ರತಾಪ್ ಅವರ ಕೈಗೆ? ಹಾಗಿದ್ರೆ ಸಂಧ್ಯಾ ಸಾವಿನ ಹಿಂದಿನ ರಹಸ್ಯ ಏನು? ಹಾಗಿದ್ರೆ ಸಂಧ್ಯಾ ಸತ್ಯ ಇಲ್ಲ ಅಂದ್ರೆ ಆ ಸಾವಿನ ರಹಸ್ಯವನ್ನ ಭೇದಿಸ್ಲಿಕ್ಕೆ ಸಾಧ್ಯ ಆಗತ್ತಾ? ಹಾಗಿದ್ರೆ ಈ ಒಂದು ಮುಸುಕುದಾರಿ ಬೇರೆ ಯಾರೂ ಅಲ್ಲ ಸಂಧ್ಯಾ ಅಂತಕ್ಕಂಥ ಸತ್ಯ ಗೊತ್ತಾಗೋದ್ರ ಮುಖಾಂತರ ಸಂಧ್ಯಾ ಸತ್ತಿಲ್ಲ, ಬದುಕಿದಾಳೆ ಅಂತಕ್ಕಂಥ ವಿಷಯ ಕೂಡ ವಂದನ ಮುಂದೆ ಮತ್ತೆ GP ಮುಂದೆ ಬಟ ಬಯಲಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದರ ನಡುವೆ ಇತ್ತ ಕಡೆ ಬೃಂದ ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿದಾಳೆ. ಅದರ ಮುಖಾಂತರ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ದೂರ ಮಾಡಬೇಕು, ಅವ್ರ ಬಗ್ಗೆ ಅವ್ರ ಮಧ್ಯೆ ಇರ್ತಕ್ಕಂಥ ಬಿರುಕನ್ನ ಮತ್ತಷ್ಟು ಜಾಸ್ತಿ ಮಾಡಬೇಕು. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಮನೆಯಿಂದ ಓಡಿಸ್ಬೇಕು, ಆ ರೀತಿಯಾಗಿ ಪಕ್ಕ ಪ್ಲಾನ್ ಮಾಡ್ಕೋತಾಳೆ. ಆ ಪ್ಲಾನ್ ಪ್ರಕಾರವಾಗಿ ಅರ್ಜುನ್ ಮುಂದೆ ಬಂದಿದೆ, ತನ್ನ ಚಿಲ್ಡ್ರನ್ ತನ್ನನ್ನು ಈ ಮನೆಯಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ದಾನೆ ಅಂತೆಲ್ಲ ಹೇಳೋದ್ರ ಮುಖಾಂತರ ಅಣ್ಣ ತಮ್ಮದಿರ ನಡುವಿನ ತಂದು ಹಾಕೋ ಪ್ರಯತ್ನವನ್ನ ಮಾಡ್ತಿದ್ದಾಳೆ ಬೃಂದ. ಇದರಿಂದ ಕೋಪ ಮಾಡ್ಕೊಂಡಂತ ಅರ್ಜುನ್ ದೇವತೆ ಅಂತ ತನ್ನ ಅತ್ತಿಗೆಗೆ ಯಾಕಣ್ಣ ಆ ರೀತಿ ಮಾತಾಡ್ತಿದ್ದಾನೆ ಅಂತ ಸಿಡಿದು ಹೇಳ್ತಾರೆ. ಆಗ ಇಲ್ಲಿ ಚರಣ ತನ್ನ ಹಳೆ ಎಕ್ಸ್ ಗರ್ಲ್ ಫ್ರೆಂಡನ್ನು ಮನಸ್ಸಲ್ಲೇ ಇಟ್ಕೊಂಡಿದ್ದಾಳೆ. ಇಟ್ಕೊಂಡು ನನ್ನ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾರೆ, ಯಾರು ತಾನೇ ಸಹಿಸ್ಕೋತಾರೆ ಈ ರೀತಿ ಆದರೆ ಅಂತ ಹೇಳಿ ಬೃಂದ ಪ್ರಶ್ನೆ ಮಾಡಿದಾಗ ನೀವೇನು ಯೋಚನೆ ಮಾಡಬೇಡಿ, ಅದಕ್ಕೆ ಖಂಡಿತವಾಗ್ಲೂ ಆಕೆ ಯಾರು ಅಂತ ಹೇಳಿ ಅಂತ ಹೇಳ್ತಾರೆ ಅರ್ಜುನ್. ಇನ್ನೇನು ಭಾರ್ಗವಿ ಅನ್ನೋ ಸತ್ಯವನ್ನ ಬೃಂದ ಹೇಳಬೇಕು, ಬಟ್ ಅಷ್ಟರಲ್ಲೇ ಭಾರ್ಗವಿಯಲ್ಲಿ ಇರೋದ್ರಿಂದ ಇಲ್ಲಿ ಬೃಂದ ಭಾರ್ಗವಿ ಅಂತ ಹೇಳಿದ್ರು ಕೂಡ ಅರ್ಜುನ್ ಭಾರ್ಗವಿಯನ್ನ ನೋಡಿದ್ದೆ, ಭಾರ್ಗವಿ ಇದ್ದಾಳೆ ಅಂತ ಯೋಚನೆ ಮಾಡಬೇಡಿ, ಆಕೆ ಯಾರು ಅಂತ ಹೇಳಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ಯಾಕೆ ಹೇಳಬೇಕು, ಚರಣ್ ಹತ್ರನೇ ಕೇಳಿದ್ರೆ ಇವರಿಬ್ಬರ ಒಂದು ಜಗಳ ಸಖತ್ತಾಗಿರುತ್ತೆ ಅಂತ ಯೋಚನೆ ಮಾಡಿದಂಥ ಬೃಂದ ನನ್ನ ಹತ್ರ ಯಾಕೆ ಹೇಳ್ತಿದ್ಯಾ ಅರ್ಜುನ್, ನಿಮ್ಮ ಅಣ್ಣನ ಹತ್ರ ಚರಣ್ ಹತ್ರನೇ ಕೇಳು, ಅವರೇ ಹೇಳ್ತಾರೆ ಯಾರು ಅಂತ ಅಂತ ಹೇಳಿದಾಗ ಸರಿ ಆಯಿತು, ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ನಾನು ಸಾರ್ಟ್ ಔಟ್ ಮಾಡ್ತೀನಿ ಅಂತ ಹೇಳಿದಂಥ ಅರ್ಜುನ ಅಣ್ಣ ಚರಣನ್ನ ಬಂದು ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ನಿಜಕ್ಕೂ ಕೂಡ ಭಾರ್ಗವಿಗೆ ಶಾಕ್ ಆಗ್ತದೆ, ಏನಪ್ಪಾ ಇದು, ಈ ಬೃಂದ ಏನು ಮಾಡೋಕೆ ಹೊರಟಿದ್ದಾಳೆ? ಖಂಡಿತವಾಗ್ಲೂ ಈ ಒಂದು ವಿಷಯ ಚರಣ್ ಅವ್ರ ಮುಖಾಂತರ ಗೊತ್ತಾದರೆ ಖಂಡಿತ ಅರ್ಜುನ್ ಅವ್ರಿಗೆ ಆಘಾತ ಆಗ್ಬೋದು, ಇಲ್ಲ ಬೇರೆ ಕಡೆಯಿಂದ ಗೊತ್ತಾಗೋಕ್ಕೂ ಮುನ್ನ ನಾನೇ ಸತ್ಯವನ್ನ ಹೇಳ್ಬಿಡ್ಬೇಕು, ಹೇಗಾದ್ರೂ ಮಾಡಿ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡ್ತಾಳೆ. ಆದರೆ ಇಲ್ಲಿ ಬೃಂದ ಮಾತ್ರ ಅಣ್ಣ ತಮ್ಮದಿರ ನಡುವೆ ಈಗ ಅಸಲಿ ಗಲಾಟೆ ಶುರುವಾಗುತ್ತೆ, ಮಸ್ತ್ ಮಜಾ ಮಾಡ್ಬೋದು. ಜೊತೆಗೆ ಇಲ್ಲಿ ಅರ್ಜುನ ಖಂಡಿತ ಭಾರ್ಗವಿಯ ಮೇಲೆ ಸಿಡಿದದ್ದು ಈಗ ಆಲ್ರೆಡಿ ಇರೋ ಜಗಳಕ್ಕೆ ಮತ್ತಷ್ಟು ಈ ಒಂದು ಜಗಳ ಅದಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟು ಖಂಡಿತವಾಗ್ಲೂ ಇಲ್ಲಿ ಅರ್ಜುನ್ ಭಾರ್ಗವಿ ಮೇಲೆ ಸಿಟ್ಟು ಮಾಡಿಕೊಂಡು ಅವಳನ್ನ ಮನೆಯಿಂದ ಹೊರದಬ್ಬೋದಂತೂ ಗ್ಯಾರಂಟಿ ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ, ಇತ್ತ ಕಡೆ ಅರ್ಜುನ್ ಚರಣ್ ಅಣ್ಣ ನೀನು ಮಾಡ್ತಿರೋದು ಸರಿ ಅಂತ ನಿನಗೆ ಅನ್ನಿಸ್ತಿದೆ, ಯಾಕೆ ರೀತಿ ನಡ್ಕೋತಾ ಇದೆಯಾ? ಹಳೆ ಪ್ರೀತಿ ಮುಗ್ದೋದ್ಕತೆ, ಹಳೆ ಹುಡುಗಿನ ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ಅತ್ತಿಗೆಗೆ ಹರ್ಟ್ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲಿ ಚರಣ್ ಏನು ಮಾತಾಡ್ತಿದ್ಯಾ ಅರ್ಜುನ್, ಆ ಬೃಂದ ಮಾತನ್ನ ನಂಬ್ಕೊಂಡು ಈ ರೀತಿ ಮಾತಾಡ್ತಿದ್ಯಾ? ಅವಳು ನಿಜ ಮುಖ ಏನು ಅನ್ನೋದು ನಿನಗೆ ಗೊತ್ತಿದ್ಯಾ? ಅವಳು ಮಾತನ್ನ ನಂಬ್ಕೊಂಡು ನೀನು ನನ್ನ ಹತ್ರ ಬಂದು ಪ್ರಶ್ನೆ ಮಾಡಬೇಡ, ಅವಳು ಎಂಥವಳು ಅನ್ನೋದು ನನಗೆ ಮಾತ್ರ ಗೊತ್ತದೆ ಅಂತ ಹೇಳಿದಾಗ ನೀನು ಮಾತಾಡಬೇಡ ಅಣ್ಣ, ನಿಜಕ್ಕೂ ಕೂಡ ಅದಕ್ಕೆ ದೇವ್ರಂತವ್ರು, ಆದರೆ ನೀನು ಅವ್ರ ಜೊತೆ ನಡ್ಕೋತಿರೋದು ಸ್ವಲ್ಪ ಕೂಡ ಸರಿಯಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಹೌದಾ, ನಾನು ಸರಿ ಇಲ್ಲ ಅಂತ ಹೇಳಿದ್ರೆ ನೀನು ಸರಿಯಾಗಿದೆಯಾ? ಭಾರ್ಗವಿ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಇಡೀ ಮನೇಲಿ ಆಗ್ತಿರೋದಕ್ಕೆಲ್ಲ ಅವರೇ ಕಾರಣ ಅಂತ ಹೇಳಿ ಮದುವೆ ಆಗಿ ಬಂದಿರೋ 4 ದಿನಕ್ಕೆ ಹೀಗೆ ಅವ್ರಿಗೆ ಕಷ್ಟ ಕೊಡ್ತಿದ್ಯಲ್ಲ, ಅವ್ರ ಮೇಲೆ ಸೆಟ್ ಮಾಡ್ಕೊಂಡು ಕೋಪ ಮಾಡ್ಕೋತಿದ್ಯಲ್ಲ, ನೀನು ಮಾಡಿದ್ದು ಸರಿ ಅಂತ ನಿನಗೆ ಅನ್ನಿಸ್ತಿದ್ಯಾ ಅಂತ ಹೇಳಿ ಚರಣ್ ಪ್ರಶ್ನೆ ಮಾಡ್ತಾರೆ. ಅಣ್ಣ, ನಾನು ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಕ್ಕೂ ನಿನಗೂ ಖಂಡಿತವಾಗ್ಲೂ ಕೂಡ ತುಂಬ ವ್ಯತ್ಯಾಸ ಇದೆ, ದಯವಿಟ್ಟು ಈ ರೀತಿಯಾಗಿ ನಂದು ನಿಂದನ್ನ ಜಾಯಿನ್ ಮಾಡಿ ಮಾತಾಡ್ಬೇಡ, ನೀನು ನಡ್ಕೋತಿರೋ ರೀತಿ ಮಾಡ್ತಿರೋದು ಖಂಡಿತ ಕೂಡ ತಪ್ಪು ಅಂತಾನೆ ಅರ್ಜುನ್ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಚರಣ್ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಲ್ವಾ, ಈ ಬೃಂದ ಅತ್ತಿಗೆ ಅಂತ ಹೇಳ್ತಿದ್ಯಲ್ಲ, ಏನ್ ನಿನ್ ಬೃಂದ ಅತ್ತಿಗೆಗೆ ಭಾರ್ಗವಿ ಏನಾಗ್ಬೇಕು ಅಂತ ಗೊತ್ತಾ? ನಿನಗೆ ಭಾರ್ಗವಿ ಹೆಂಡತಿ, ಆದ್ರೆ ಬೃಂದಾಗೆ ಭಾರ್ಗವಿ ತಂಗಿ ಅಂತ ಹೇಳಿ ಸತ್ಯವನ್ನ ಹೇಳೇ ಬಿಡ್ತಾರೆ. ಈ ಒಂದು ದೊಡ್ಡ ಸತ್ಯ ನಿಜಕ್ಕೂ ಕೂಡ ಬೃಂದಾಗೆ ಶಾಕ್ ತರಿಸ್ತದ. ಪಾಪ ಬೃಂದ ಏನೋ ಮಾಡ್ಬೇಕು ಅಂತ ಅನ್ಕೊಳ್ಳು, ಬಟ್ ಅವಳ ಪ್ಲಾನ್ ಅವಳಿಗೆ ಉಲ್ಟಾ ಹೊಡ್ತದ. ಈ ಕಡೆ ಅರ್ಜುನ್ ಶಾಕ್ ಆಗ್ತಿದ್ದಾರೆ, ಏನೋ ಮಾತಾಡ್ತಿದ್ಯಾ ನೀನು, ಅದಕ್ಕೆ ತಂಗಿ ಭಾರ್ಗವಿನ, ಹಾಗಿದ್ರೆ ಭಾರ್ಗವಿ ಅಕ್ಕ ಬೃಂದ ಅದಕ್ಕೆನ ಅಂತ ಪ್ರಶ್ನೆ ಮಾಡಿದಾಗ, ಹೌದು, ಇಷ್ಟು ದಿನ ನೀನು ಗೊತ್ತೇ ಇರಲಿಲ್ಲ ಅಲ್ವಾ, ಈ ವಿಷಯ ಯಾಕೆ ಮುಚ್ಚಿಟ್ಟಿದ್ಲು ಅವಳು? ನಿಜಕ್ಕೂ ಕೂಡ ಏನನ್ನಾಗಿದೆಯೋ ಅದೆಲ್ಲದಕ್ಕೂ ಕೂಡ ಕಾರಣ ಈ ಬೃಂದಾನೆ. ಈ ಬೃಂದ ಭಾರ್ಗವಿ ಅಕ್ಕ, ಆದ್ರೆ ಒಂದಿನ ಕೂಡ ಅಕ್ಕನ ರೀತಿ ನಡ್ಕೊಂಡವಳಲ್ಲ, ಭಾರ್ಗವಿಗೆ ತೊಂದರೆ ಕೊಡ್ತಾನೆ ಬಂದ್ಲು ಅಂತ ಹೇಳಿ ಚರಣ್ ಮಾತನಾಡ್ತಿದ್ದಾರೆ. ಇತ್ತ ಕಡೆ ಅರ್ಜುನ್, ಹಾಗಿದ್ರೆ ನನ್ನ ಮತ್ತೆ ಭಾರ್ಗವಿ ಸಂಬಂಧದ ಬಗ್ಗೆ ಅವ್ರ ಮನೆಯಲ್ಲಿ ಹೇಳಿದ್ದು ಭಾರ್ಗವಿ ಅವರ ಅಕ್ಕ, ಹಾಗಿದ್ರೆ ಬೃಂದ ಅದಕ್ಕೇನ ಇಷ್ಟೆಲ್ಲ ವಿಷಯನೂ ಕೂಡ ಅವ್ರ ಮನೆಯವ್ರ ಹತ್ರ ಹೇಳಿ ಇವತ್ತು ಏನಾಯಿತು, ಇದು ಎಲ್ಲದಕ್ಕೂ ಕೂಡ ಕಾರಣ ಆಗಿರೋದು ಅಂತ ಅರ್ಜುನ ಅನ್ಕೋತಿದ್ದಾರೆ. ಜೊತೆಗೆ ಅದೇ ಪ್ರಶ್ನೆಯನ್ನ ಕೂಡ ಇಲ್ಲಿ ಬೃಂದ ಮುಂದಿಡ್ತಿದ್ದಾರೆ ಅರ್ಜುನ್. ಹೇಳಿ ಅದಕ್ಕೆ, ಹಾಗಿದ್ರೆ ನೀವೇ ಭಾರ್ಗವಿ ಅವ್ರ ಅಕ್ಕ ಅಂದ್ರೆ ನೀವೇನಾ ಅವತ್ತು ನಮ್ಮಿಬ್ಬರ ವಿಶ್ವನ ಅವ್ರ ಮನೆ ಹತ್ರ ಹೇಳಿದ್ದು ಅಂತ ಹೇಳಿ ಅರ್ಜುನ್ ಹೇಳಿದಾಗ ಈ ಕಡೆ ಬೃಂದ ಕೂಡ ಹೌದು ಅಂತ ಹೆದ್ರಿ ಒಪ್ಕೋತಿದ್ದಾರೆ. ಹಾಗಿದ್ರೆ ಈಗಲೂ ಕೂಡ ಬೃಂದ ತನ್ನ ಮಾಸ್ಟರ್ ಮೈಂಡನ್ನು ಯೂಸ್ ಮಾಡಿಕೊಂಡು ಮಗದೊಮ್ಮೆ ಅರ್ಜುನನ್ನ ಕೆಟ್ಟಾಗೆ ಬೀಳಿಸಿ ಅರ್ಜುನ್ ಮುಂದೆ ಮತ್ತೆ ಒಳ್ಳೆಯವಳಾಗೋ ಪ್ರಯತ್ನಕ್ಕೆ ಖಂಡಿತ ಮುಂದಾಗ್ತಾರೆ. ಈ ಕಡೆ ಬೃಂದ ನಿಜಕ್ಕೂ ಕೂಡ ಕಿಡಿಗೇಡಿ ಅನ್ನೋ ಸತ್ಯ ತಿಳಿಯದ ಅರ್ಜುನ್ ಮಗದೊಮ್ಮೆ ಬೃಂದ ಕೆಡ್ಡಾಗೆ ಬೀಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಅಪ್ಪಂಗೆ ನಿಜವಾಗ್ಲೂ ಭಾರ್ಗವಿಯ ನೆನಪಾಗಿದೆ, ಭಾರ್ಗವಿ ಜೊತೆ ಮಾತನಾಡಬೇಕು ಅಂತ ಮನಸ್ಸು ಕಾತರಿಸ್ತದ. ಇಷ್ಟು ದಿನ ಏನೋ ಗಟ್ಟಿ ಮನಸ್ಸನ್ನ ಮಾಡ್ಕೊಂಡಿದ್ರು, ಆದರೆ ಇವತ್ತು ನಿಜಕ್ಕೂ ಕೂಡ ಅವರ ಮಗಳು ನಿಜಕ್ಕೂ ಕಾಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ತನ್ನ ಮಗಳಿಗೆ ಕಾಲ್ ಮಾಡಿ, ಮಗಳ ನಿಜವಾಗ್ಲೂ ನಿನ್ನನ್ನು ನೋಡಬೇಕು ಅಂತ ಅನಿಸ್ತದೆ ಅಂತ ಹೇಳಿ ಕಾಲ್ ಮಾಡಿ ಹೇಳ್ತಾರೆ. ಕಾಲ್ ಮಾಡ್ತಿದ್ದಾಗೆ ಭಾರ್ಗವಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾಳೆ, ಕುಣಿದು ಕುಪ್ಪಳಿಸ್ತಿದ್ದಾಳೆ. ಮೊದಲು ತನ್ನ ಅಪ್ಪನ ನೋಡಬೇಕು ಅಂತ ಹೇಳಿ ಓಡಿ ಬಂದು ಅಪ್ಪನನ್ನ ಅಪ್ಕೋತಿದ್ದಾಳೆ. ಈ ಕಡೆ ಅಪ್ಪ ಮಗಳ ಬಾಂಧವ್ಯ ಕಣ್ಣು ತುಂಬ್ತದೆ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಈ ಕಡೆ ಇಷ್ಟು ದಿನ ದೂರ ಇದ್ದಂಥ ಅಪ್ಪ ಮಗಳು ಕೊನೆಗೂ ಒಂದಾಗಿದ್ದಾರೆ. ಹಾಗಿದ್ರೆ ಈ ಒಂದಾಗುವಿಕೆಗೆ ಕಾರಣ ಯಾರು? ಅರ್ಜುನೇ ಮತ್ತೆ ಇವರಿಬ್ಬರನ್ನ ಒಂದ್ ಮಾಡಿದ್ದ. ಇದ್ರ ಹಿಂದೆ ಇರ್ತಕ್ಕಂಥದ್ದು ಯಾರು? ಅತ್ತ ಕಡೆ ಕೊನೆಗೂ GP ಕೈಗೆ ಸಂಧ್ಯಾ ಸಿಕ್ಕಿಬಿದ್ದು ಸಂಧ್ಯಾ ಸಾವಿನ ರಹಸ್ಯ ಹೊರಬಂತ. ಏನಾಯ್ತು, ಏನ್ ಕತೆ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.